ಹಾಯ್ ಹಲೋ ಎಲ್ಲರಿಗೂ ವೈದ್ಯ ಯೂಟ್ಯೂಬ್ ಚಾನಲ್ಗೆ welcome welcome to my YouTube channel. ಇವತ್ತು ಒಂದು ಬ್ಯೂಟಿ ಟಿಪ್ಸ್ ಮೇಲೆ ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ತುಂಬ ಜಾಸ್ತಿ ಎಳಿತೀರಾ ಅಂತ. ಓಕೆ, ಇವತ್ತು ನಾನು ಮಾತಾಡಲ್ಲ ಜಾಸ್ತಿ, ನಿಮಗೆ ಬರೀ ಜಸ್ಟ್ ಇಂಗ್ರೀಡಿಯೆಂಟ್ಸ್ ಮಾತ್ರ ಹೇಳ್ತೀನಿ, ಓಕೆನಾ? ಇನ್ನೊಂದು ಇದೊಂದು ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ಬಿಡ್ತೀನಿ. ಯಾಕೆ ಅಂದರೆ ನನಗೆ ಆಲ್ಮೋಸ್ಟು ಇದು ತುಂಬ ರಿಕ್ವೆಸ್ಟೆಡ್ ಕಮೆಂಟ್ ಅಂತಲೇ ಹೇಳ್ಬೋದು. ಯಾರೋ ನನ್ನ ವ್ಯೂವರ್ಸ್ ಒಬ್ಬರು ನನಗೆ ತುಂಬ ಓಪನ್ ಪೋರ್ಸಸ್ ಇದೆ ಸಿಸ್ಟರ್, ನನಗೆ ಅದ್ರ ಬಗ್ಗೆ ಒಂದು ರೆಮಿಡಿ ಮಾಡಿ ಅಂತ ನಂಗೆ ಕಮೆಂಟ್ ಹಾಕಿದರು. ಆ ಒಂದು ರೆಮಿಡಿನ ಇವತ್ತು ಮಾಡೋಣ ಅಂತಲೇ ನಾನು ವಿಡಿಯೋ ಮಾಡೋದಕ್ಕೆ ಬಂದಿರೋದು. ಬನ್ನಿ ಫ್ರೆಂಡ್ಸ್, ಇವತ್ತು ಓಪನ್ ಫೋರ್ಸಸ್ ಬಗ್ಗೆ ನಾನು ಒಂದು ರೆಮಿಡಿ ಮಾಡ್ತೇನೆ. ಸಿಂಪಲಾಗಿರುತ್ತೆ ಆ್ಯಂಡ್ ಒಳ್ಳೆ ರೆಮಿಡಿ. ಇನ್ನೊಂದು ನಿಮಗೆ ಈ ಮಧ್ಯದಲ್ಲಿ ನಿಮಗೆ ಒಂದು ಟಿಪ್ಸ್ ಸಹ ಇರುತ್ತೆ. ಆ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಓಪನ್ ಫೋರ್ಸಸ್ಸು ಯಾವುದೇ ಕಾರಣಕ್ಕೂ ಜಾಸ್ತಿನೂ ಆಗಲ್ಲ ಆ್ಯಂಡ್ ನಿಮಗೆ ನಿಮ್ಮ ಒಂದು ಇದರಿಂದನೂ ಕಮ್ಮಿ ಆಗುತ್ತೆ. ಅಂದರೆ ನೀವೇನು ಫುಲ್ಲು ತುಂಬ ವರ್ಷಗಳಿಂದನೂ ಇದು ಹೀಗೆ ಇದೆ ಅನ್ನೋ ಒಂದು ಓಪನ್ ಫೋರ್ಸಸ್ ಸಹ ರಿಮೂವ್ ಆಗುತ್ತೆ. ಹಾಗೆ ಇದು ಎಲ್ಲ ಸ್ಕಿನ್ನವ್ರಿಗೂ ಸಹ ಇನ್ನೊಂದು ಹೇಳ್ಬಿಡ್ತೀನಿ, ಓಪನ್ ಫೋರ್ಸಸ್ಸು ಯಾರಿಗೂ ಇರಲ್ಲ ಅಂತಲ್ಲ, ನನಗೂ ಸಹ ಇದೆ. ಅಂದರೆ ನನಗೆ ಪಿಂಪಲ್ ಇಲ್ಲ, ಆದರೂ ಸಹ ಸ್ವಲ್ಪ ಓಪನ್ ಫೋರ್ಸಸ್ ಇದ್ದೇ ಇರುತ್ತೆ, ಆದರೆ ಅಷ್ಟೊಂದು ಇರಲ್ಲ ಅಷ್ಟೇ. ಆದರೆ ಪಿಂಪಲ್ ಆಗಿರೋರಿಗೆ ತುಂಬ ಇರುತ್ತೆ. ಯಾಕೆಂದರೆ ಅವರು ಉಗುರಲ್ಲಿ ಚುಟ್ಕೊಬಿಟ್ಟಿರ್ತಾರೆ ಅದನ್ನು, ಅಂದರೆ ಇರುತ್ತಲ್ಲ ಅದು ಪಿಂಪಲ್ನ, ಅದನ್ನು ಅವರು ತೆಗ್ದಿರ್ತಾರೆ ಈಚೆಗೆ. ಅದೇನಾಗಿರುತ್ತೆ, ಆ ಓಪನ್ ಫೋರ್ಸಸ್ಸಿಂದ ಬಂದಿರೋಂಥ ಇದು ಅಲ್ಲಿ ಜಾಗ ಇರುತ್ತಲ್ಲ, ಅದು ಓಪನ್ನು ಆಳವಾಗಿ ಆಗಿಬಿಟ್ಟಿರುತ್ತಲ್ಲ, ಅದೇನಾಗುತ್ತೆ ಅದು ಓಪನ್ ಫೋರ್ಸ್ ತೂತು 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 ಥರ ಕಾಣುತ್ತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ, ಅದ್ರ ಒಳಗಡೆ ಒಂದು ಮಾಮೂಲಿ ಮಾಂಸದ ಥರ ಬೆಳ್ಕೊಬೇಕು, ನೀಟಾಗಿ ಅದು ಕವರ್ ಆಗಬೇಕು ಅಂತಂದಾಗ ನಾವೇನು ಮಾಡಬೇಕು, ಈ ರೆಮಿಡಿನ ಫಾಲೋ ಮಾಡಬೇಕು. ಇನ್ನೊಂದು ನಮ್ಮ ಅಂದರೆ ರೆಗ್ಯುಲರಾಗಿ ರೆಮಿಡಿನ ಒಂದು ತಿಂಗಳು ಕಂಪ್ಲೀಟಾಗಿ ನೀವು ರೆಮಿಡಿ ಮಾಡಿ, ಇಲ್ಲ ಅಂತಂದರೆ ಅದು ಆಗಲ್ಲ. ಆಮೇಲೆ ಒಂದು ತಿಂಗಳು ಒಂದು ಐದು ದಿನ ಒಂದು ವಾರ ಮಾಡಿಬಿಟ್ಟು ನಾನು ಮಾಡಿದೆ ಅಂತೆಲ್ಲ ಹೇಳೋದಲ್ಲ, ಕಂಟಿನ್ಯೂಸಾಗಿ ಒಂದು ತಿಂಗಳು ಮಾಡಿ. ತುಂಬ ಸಿಂಪಲ್ಲಾಗಿದೆ, ಟ್ರಿಕ್ಕಿ ಆಗಿದೆ ಆ್ಯಂಡ್ ಮಧ್ಯದಲ್ಲಿ ಒಂದು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ನಾನು ನಿಮಗೆ ಒಂದು ನಮ್ಮ ರೆಮಿಡಿನ ತೋರಿಸ್ತೀನಿ. ಹಾಗೆ ನಿಮಗೆ ಒಂದು ಟಿಪ್ಸ್ ಅಂತ ಹೇಳಿದೆ, ಈ ಟಿಪ್ಸು ನಿಮಗೆ ಓಪನ್ ಫೋರ್ಸ್ಗೂ ಇದಾಗುತ್ತೆ, ಫೇಸ್ನ ಕಾಪಾಡುತ್ತೆ ಆ್ಯಂಡ್ ಪಿಗ್ಮೆಂಟೇಷನ್ಗೂ ಇದು ತುಂಬ ಒಳ್ಳೆಯದು. ಇನ್ನೊಂದು ಇದನ್ನು ಪಿಗ್ಮೆಂಟೇಷನ್ ಇರೋರು ಸಹ ಬಳಸ್ಬೋದು, ಅವ್ರುಗಂತೂ ತುಂಬ ಒಂದು ಒಳ್ಳೆಯ ಮದ್ದಂತಲೇ ಹೇಳ್ಬೋದು. ಅದು ಯಾವುದು ಅಂತ ನಿಮಗೆ ನಾನು ಹೇಳ್ತೀನಿ. ಅಕಸ್ಮಾತ್ ನಾನು ಹೇಳೋದೇನ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡ್ಬೋದು ನೀವು, ನಮಗೆ ಅದು ವೀಡಿಯೋ ಬೇಕು ಅಂತ ಅಂದರೆ ನಾನು ಖಂಡಿತ ಅದ್ರ ಬ್ಲಾಗ್ನ ನಾನು ನಿಮಗೆ ನಮ್ಮ ವೀಡಿಯೋ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀನಿ. ಬೇಕು ಅನ್ನೋರ್ಗೆ ಮಾತ್ರ, ಅದೇ ಯಾರಿಗೂ ಇಂಥ ಹೇಳಿ ಅಂತ ಹೇಳ್ತಾ ಇಲ್ಲ. ನಾನು ಹೇಳೋದನ್ನು ಫಾಲೋ ಮಾಡ್ಕೊಂಡು ಹೋದರೆ ಗೊತ್ತಾಗಿಲ್ಲ, ನನಗೆ ಹೇಳಿದ್ದು ನಂಗೆ ಅರ್ಥ ಆಗಿಲ್ಲ, ನನಗೆ ವೀಡಿಯೋನೇ ಮಾಡಿ ಮಾಡಿ ಅಂತಂದರೆ ನಾನು ಖಂಡಿತ ಅದ್ರ ಮೇಲೆ ನಾನು ವೀಡಿಯೋ ಮಾಡ್ತೀನಿ, ನೀವು ಕೇಳಿದ್ರೆ ಮಾತ್ರ. ಫ್ರೆಂಡ್ಸ್, ಈಗ ನಾವು ರೆಮಿಡಿ ಮಾಡ್ಕೊಳ್ಳೋಕ್ಕಿಂತ ಮುನ್ನ ನಮ್ಮ ಮುಖ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. ಅಂದರೆ ನೀವು ಇದರಲ್ಲಿ ಯಾವಾಗಲೂ ಅಷ್ಟೇ, ನಾವು ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ನಮ್ಮ ಫೇಸ್ನ ಹೇಗೆ ರೆಗ್ಯುಲರಾಗಿ ನಮ್ಮ ಒಂದು ಇದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತೀವೋ ಹಾಗೆ ನೀವು ಸಂಜೆ ಟೈಮಿಗೆ ಸಹ ಒಂದು ಸ್ವಲ್ಪ ಮುಖನ ತೊಳಿಬೇಕಾಗುತ್ತೆ. ಎರಡು ಟೈಮ್ ತೊಳೆದ್ರೆ ಮಾತ್ರ ಅದು ಮೇಂಟೈನ್ ಆಗೋದು. ಇನ್ನೊಂದು ನೀಟಾಗಿ ಜೆನ್ಯೂನಾಗಿ ಇಟ್ಕೊಬೇಕಾಗುತ್ತೆ.
ನೀವು ಹೇಗೆ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ನಿಮ್ಮ ರುಟೀನ ನೀವು ಸ್ಟಾರ್ಟ್ ಮಾಡ್ತೀರೋ ಹಾಗೆಯೇ ನೀವು ಸಂಜೆನೂ ಸಹ ನಿಮ್ಮ ರುಟೀನ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಫೇಸ್ನ ನೀವು ವಾಶ್ ಮಾಡಿ ನೀಟಾಗಿ ಕ್ಲೆನ್ಸ್ ಮಾಡಿಕೊಂಡು ಮಾಯ್ಶ್ಚರೈಸ್ ಹಚ್ಕೊಂಡು ಮಾಮೂಲಿ ಈಗ ನಾನು ತೋರಿಸಿದಂಥ ರೆಮಿಡಿ ಯೂಸ್ ಮಾಡಿ ನೀಟಾಗಿ ಅಪ್ಲೈ ಮಾಡ್ಕೊಂಡು ಬಂತು ಅಂತಂದರೆ, ಅದನ್ನು ಫಾಲೋ ಮಾಡ್ಕೊಂಬಂತು ಅಂದರೆ ನಿಮ್ಮ ರೆಮ್ ನಿಮಗೆ ರಿಸಲ್ಟು ಬೇಗ ಸಿಗುತ್ತೆ. ನೀವು ಒನ್ ಟೈಮ್ ಮಾಡಿಬಿಟ್ಟು ಟಿ ತಿರ್ಗಾ ಡೆಸ್ಟ್ ಹತ್ರ ಹೋದರೆ ನಿಮಗೆ ಆಗೋದಿಲ್ಲ ಅದು. ಏಕೆಂದರೆ ಮುಖದಲ್ಲಿ ಓಪನ್ ಫೋರ್ಸಸ್ ಬರೋದೇ ನಮಗೆ ಡೆಸ್ಟಿಂದ, ಅಂದರೆ ಧೂಳಿಂದ. ನಮ್ಮ ಧೂಳನ್ನು ಬಂದು ಅದು ಕೂತ್ಕೊಂಡಾಗ ಏನಾಗುತ್ತೆ, ಆ ಡೆಸ್ಟ್ ಜಾಸ್ತಿ ಆಳವಾಗಿ ಹೋದಾಗ ಅದು ತೂತಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನೊಂದು ಕೂತಿರೋ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇತ್ತು ಅಂದ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಇರೋ ಫೇಸ್ಗೆ ಆಗಲೇ ಅಲ್ಲಿ ಹೋಗಿ ಪಿಂಪಲ್ ಅನ್ನೋ ಸ್ಟಾರ್ಟ್ ಆಗೋದು. ಈಗ ಒಂದು ಬರೀ ಜಸ್ಟ್ ಓಪನ್ ಫೋರ್ಸಸ್ ಇರುತ್ತೆ, ನಾವು ಏನು ಮಾಡ್ತೀವಿ, ಕ್ಲಿಯ ಮಖನ ನೀಟಾಗಿ ಇಟ್ಕೊಳ್ದೆ ಹಂಗಾಗುತ್ತೆ. ಅದಕ್ಕೆ ಇವಾಗ ಫೇಸ್ನ ಸ್ವಲ್ಪ ಕ್ಲೆನ್ಸ್ ಮಾಡ್ಕೊಳ್ಳೋಣ ಅಂತಂದರೆ ಡಸ್ಟನ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಡಸ್ಟನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲು ತೊಗೊಳ್ಳಿ. ಹಸಿ ಹಾಲಲ್ಲಿ ಕಾಟನಲ್ಲಿ ಒಂದು ಸ್ವಲ್ಪ ಡಿಪ್ ಮಾಡಿ ನೀವು ಮಖನ ವಾಶ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ. ಓಕೆ, ಇದಾಗಲಿ. ಈಗ ಇದನ್ನು ನಾನು ವಾಶ್ ಮಾಡ್ಕೊಂಬರ್ತೀನಿ. ಅಂದರೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇದನ್ನ ವಾಶ್ ಮಾಡ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ಜಸ್ಟ್ ಡಿಪ್ ಮಾಡಿ ವಾಶ್ ಮಾಡ್ಕೊಂಬಂದೆ ಅಷ್ಟೇ. ಅಂದರೆ ನೀರಲ್ಲಿ, ತಣ್ಣೀರಲ್ಲಷ್ಟೇ ವಾಶ್ ಮಾಡಿ ಮುಖನ ನೀಟಾಗಿ ವಾಶ್ ಆಯಿತು. ಈಗ ನಾವು ಸ್ಕ್ರಬ್ ಮಾಡ್ಕೊಬೇಕು. ಅಂದರೆ ಸ್ಕ್ರಬ್ ಅಂತಂದರೆ ನಮ್ಮ ಒಂದು ಫೇಸ್ನ ಸ್ಕ್ರಬ್ ಮಾಡ್ಕೊಳೋದ್ರಿಂದನೂ ಅಷ್ಟೇ ನಮಗೆ ಜಾಸ್ತಿ ಹಾಗೆ ಡಸ್ಟ್ ಇತ್ತು ಅಂತಂದ್ರೂ ಅದು ಕ್ಲಿಯರ್ ಆಗುತ್ತೆ. ಆ್ಯಂಡ್ ನಮ್ಮ ಫೇಸ್ಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ಗೆ ಒಂದು ಒಂದು ಸೆಕೆಂಡ್ ಮೆಥಡ್ ಅಂತಲೇ ಹೇಳ್ಬೋದು. ಇದನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿಬಿಡಿ. ಇದರಲ್ಲಿ ಮೂರು ಥರ ಟಿಪ್ಸ್ ಇರುತ್ತೆ ನಿಮಗೆ. ಸೊ ಇದನ್ನು ಫಾಲೋ ಮಾಡ್ಕೊಂಬನ್ನಿ. ಈಗ ನಾನು ಏನು ಏನು ತೊಗೋತಿದ್ದೀನಿ ಅಂತಂದರೆ ಸ್ಕ್ರಬ್ಗೆ ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ತೊಗೋತಿದ್ದೀನಿ. ಜಸ್ಟ್ ಅರ್ಧ ಸ್ಪೂನ್ ಮಾಡಿ ಸ್ಕ್ರಬ್ಗೆ ಅಷ್ಟೇ. ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ತೊಗೋತಿದ್ದೀನಿ. ಎರಡರಿಂದ ಮೂರು ಸ್ಪೂನು ರಾ ಮಿಲ್ಕ್ ತೊಗೋತಾ ಇದ್ದೀನಿ. ಅಂದರೆ ಅದು ಒಂದು ಪ್ಯಾಕ್ ಥರ, ಅಂದರೆ ಒಂದು ಸ್ಕ್ರಬ್ ಪ್ಯಾಕ್ ಥರ ಈ ಒಂದು ಕನ್ಸಿಸ್ಟೆನ್ಸಿಲಿ ಬರಬೇಕಷ್ಟೇ ಇದು. ಇವೆರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ನೋಡಿ ಈ ರೀತಿ ಮಾಡ್ಕೊಬೇಕಾಗುತ್ತೆ ನೀವು. ಇದನ್ನು ಈಗ ಅಪ್ಲೈ ಮಾಡೋದು ಹೇಗೆ, ಜಸ್ಟ್ ತೊಗೊಂಡು ನಿಮ್ಮ ಕೈಯಿಂದ ಜಸ್ಟ್ ಹಚ್ಕೊಂಡು ಬನ್ನಿ. ನೀಟಾಗಿ ಒಂದು ಸ್ಕ್ರಬ್ ಕೊಡಿ. ಅಂದರೆ ಜಾಸ್ತಿ ಮಡವೆ ಇರೋರು ಜಾಸ್ತಿ ಇದು ಮಾಡೋಕೆ ಹೋಗ್ಬಿಡಿ, ಯಾಕೆಂದರೆ ಅಕ್ಕಿ ಸ್ವಲ್ಪ ತರಿ ಇರೋದ್ರಿಂದ ನಿಮಗೆ ರಕ್ತ ಬರೋ ಸಾಧ್ಯತೆ ಇರುತ್ತೆ. ಪಿಂಪಲ್ ಇರೋರು ಸ್ವಲ್ಪ ಕಮ್ಮಿ ಸ್ಕ್ರಬ್ ಮಾಡ್ಕೊಳ್ಳಿ, ಅಂದರೆ ಜಾಸ್ತಿ ಪ್ರೆಷರ್ ಕೊಟ್ಟು ಮಾಡೋಕ್ಕೆ ಹೋಗ್ಬೇಡಿ ಇದನ್ನು. ಇಲ್ಲ ನಮಗೆ ಪಿಂಪಲ್ ಇಲ್ಲ ಅನ್ನೋರು ನೀವು ಮಾಡ್ಬೋದು. ಎಲ್ಲೆಲ್ಲಿ ನಿಮಗೆ ಇದಿದೆಯೋ ಓಪನ್ ಪೋರ್ಸಸ್ ಇದೆಯೋ ಅಲ್ಲೆಲ್ಲ ನೀಟಾಗಿ ಸ್ಕ್ರಬ್ ಮಾಡಿ, ಅತಿ ಹೆಚ್ಚಾಗಿರೋ ಜಾಗದಲ್ಲಿ ಸ್ಕ್ರಬ್ ಮಾಡಿ. ಅಲ್ಲಿ ನಿಮಗೆ ಇದನ್ನು ರೆಗ್ಯುಲರಾಗಿ ಮಾಡ್ಕೊ ಬರ್ತಾ ಇರೋದ್ರಿಂದ ಕೊಬ್ಬಿನ ಅಂಶ ಅಲ್ಲಿ ಕ್ರಿಯೇಟ್ ಆಗಿ ನಿಮಗೆ ನಿಮ್ಮ ಒಂದು ಏನಿದೆ ಸ್ಕಿನ್ನು ಕ್ಲೋಸ್ ಆಗ್ತಾ ಬರುತ್ತೆ, ಓಪನ್ ಪೋರ್ಸಸ್ಸು ಫುಲ್ಲು ಕವರ್ ಆಗ್ತಾ ಬರುತ್ತೆ. ಆಗ ನಿಮಗೆ ಹೆಲ್ಪ್ ಆಗುತ್ತೆ.
ಓಕೆ, ಇದು ನನ್ನ ಸ್ಕ್ರಬ್ಬು ಮುಗೀತು. ಈಗ ನಾನೀಗ ಹೋಗಿ ಇದನ್ನು ತಣ್ಣೀರಲ್ಲಿ ವಾಶ್ ಮಾಡ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ನಾನೀಗ ಅಕ್ಕಿ ಹಿಟ್ಟು ಹಾಲು ಹಾಕಿರೋದಲ್ಲೂ ಸಹ ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಬಂದೆ. ಈಗ ನೆಕ್ಸ್ಟ್ ಏನು ಮಾಡೋದು ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾನು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ಈಗ ನಾನು ಕಿತ್ಳೆಹಣ್ಣು ಸಿಪ್ಪೆನ ಹಾಕ್ತಾಯಿದ್ದೀನಿ. ಅಂದರೆ ಕಿತ್ಳೆಹಣ್ಣು ಸಿಪ್ಪೆನೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದನ್ನು ಬಳಸೋದ್ರಿಂದನೇ ನಮ್ಮ ಓಪನ್ ಫೋರ್ಸಸ್ಸು ಫುಲ್ಲು ಕ್ಲೋಸ್ ಆಗೋದು. ಏಕೆ ಅಂತಂದರೆ ಇದರಲ್ಲಿ ವಿಟಮಿನ್ ಸಿಗುತ್ತೆ ಜಾಸ್ತಿ ನಮಗೆ ಹೆಚ್ಚಳವಾಗಿ, ಅದಕ್ಕೇ. ಈಗ ನಾವು ಇದನ್ನು ಸ್ವಲ್ಪ ಸ್ಲೈಸಾಗಿ ಅಂದರೆ ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಇದನ್ನು ನಾವು ಮ್ಯಾಶ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಒಂದು ಪೇಸ್ಟ್ ರೀತಿಲಿ ಮಾಡಿಕೊಂಡು ಇದರ ಒಂದು ರಸನ ನಾವು ತಗೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈಗ ನಾವು ಕಿತ್ಳೆಹಣ್ಣನ್ನು ಪೇಸ್ಟನ್ನ ತಗೊಂಡು ಒಂದು ಬೌಲ್ಗೆ ಅದನ್ನು ನಾವೀಗ ಅದರ ರಸನ ನಾವು ಬೌಲ್ಗೆ ಹಾಕ್ಕೊಬೇಕಾಗತ್ತೆ. ಒಂದು ಬಟ್ ಕಾಟನ್ ಬಟ್ಟೆನಾದರೂ ಪರವಾಗಿಲ್ಲ, ಇಲ್ಲ ಅಂದರೆ ನಾವು ಒಂದು ಸೋಸು ಅಂತ ಒಂದು ಜಾಲರಿಲಾದರೂ ಪರವಾಗಿಲ್ಲ. ಈ ಒಂದು ಈ ರೀತಿ ನೀವು ತಗೋಬೇಕಾಗತ್ತೆ. ಒಂದು ಮೂರಿಂದ ನಾಲ್ಕು ಸ್ಪೂನು ಅದರ ರಸ ನಮಗೆ ಬೇಕಾಗುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸ್ಗೆ. ಓಕೆ ಫ್ರೆಂಡ್ಸ್, ಈಗ ನಾನು ಇದ್ರದ್ದು ಕಿತ್ಳೆಹಣ್ಣು ಜ್ಯೂಸನ್ನ ತೊಗೊಂಡಿದ್ದೀನಲ್ವ, ಈಗ ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡಬೇಕಪ್ಪ ಅಂತಂದರೆ ಸೌತೆಕಾಯಿ. ಸೌತೆಕಾಯಿ ಜ್ಯೂಸನ್ನ ನೀವು ತುರ್ಕೊಂಡು ಆ್ಯಡ್ ಮಾಡಬೇಕಾಗುತ್ತೆ. ಇದಕ್ಕೆ ನಾನೀಗ ಆ್ಯಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇದರಲ್ಲಿ ಕುಕುಂಬರ್ ತೊಗೊಂಡಿದ್ದೀನಿ. ಕುಕುಂಬರ್ನ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಈ ಥರ ತುರ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನಾನೀಗ ತುರ್ಕೊಂಡಿದ್ದೀನಿ. ಇದ್ರ ಜ್ಯೂಸನ್ನ ನಾನೀಗ ಈ ಒಂದು ಕಿತ್ಳೆಹಣ್ಣು ಜ್ಯೂಸ್ಗೆ ಆ್ಯಡ್ ಮಾಡ್ತೀನಿ. ಏನು ಜಸ್ಟ್ ಏನಿಲ್ಲ, ಸ್ವಲ್ಪ ತೊಗೊಳ್ಳಿ, ಕೈಯಲ್ಲಿ ಈ ರೀತಿ ರಸ ಬರುತ್ತೆ, ಇದನ್ನು ಆ್ಯಡ್ ಮಾಡಿ ಅಷ್ಟೇ, ಜಾಸ್ತಿ ಬೇಡ. ಓಕೆ ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಕುಕುಂಬರು ಹಾಗೂ ಕಿತ್ಳೆಹಣ್ಣು ಜ್ಯೂಸನ್ನ ಆ್ಯಡ್ ಮಾಡಿದ್ದೀನಿ. ಈ ಒಂದು ಕನ್ಸಿಸ್ಟೆನ್ಸಿಲಿ ಬಂದಿದೆ. ಇದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅಂತಂದರೆ ಒಂದು ಅರ್ಧ ಸ್ಪೂನು ಆಲೋವೆರಾ ಜೆಲ್ನ ಆ್ಯಡ್ ಮಾಡಿ. ನಿಮಗೆ ಆಲೋವೆರಾ ಜೆಲ್ ಆ್ಯಡ್ ಮಾಡೋದ್ರಿಂದನೇ ನಿಮಗೆ ಹೇಳಬೇಕು ಅಂದರೆ ನೀವು ನ್ಯಾಚುರಲ್ ಆಲೋವೆರಾ ಹಾಕಿದ್ರೆ ತುಂಬ ಒಳ್ಳೆಯದು. ನ್ಯಾಚುರಲ್ ಆಲೋವೆರಾದಲ್ಲೇ ನಮಗೆ ಓಪನ್ ಪೋರ್ಸಸ್ ಎಲ್ಲ ಕ್ಲೋಸ್ ಆಗೋದು. ಇದು ನೀವು ನ್ಯಾಚುರಲಾಗಿ ತೊಗೊಂಡು ಅಪ್ಲೈ ಮಾಡಿದ್ರೂ ನಿಮಗೆ ಕಮ್ಮಿ ಇರೋರಿಗೆ ಹೇಳ್ತಾ ಇದ್ದೀನಿ, ತುಂಬ ಜಾಸ್ತಿ ಇರೋರು ನೀವು ಈ ರೀತಿ ಮಾಡ್ಕೊಳ್ಳಿ. ತುಂಬ ನನಗೆ ಅಷ್ಟೊಂದು ಇಲ್ಲ, ಕಮ್ಮಿ ಇದೆ ಅನ್ನೋರು ನಿಮ್ಮ ಮನೆ ಸುತ್ತಮುತ್ತ ಬೆಳೆದಿರೋ ಅಂಥದ್ದನ್ನೇ ಕಿತ್ಕೊಂಡು ಅಲ್ಲೇ ನೀವು ಇನ್ನು ಹಚ್ಕೊಂಡ್ರೆ ಆಗುತ್ತೆ. ಅಂದರೆ ಹಚ್ಕೊಳ್ಳೋದಂತಲ್ಲ, ಅದನ್ನು ನೀವು ರೆಗ್ಯುಲರಾಗಿ ಮಾಡಬೇಕಾಗುತ್ತೆ. ನೀಟಾಗಿ ಇದನ್ನು ಆ್ಯಡ್ ಮಾಡಿ. ಒಂದು ಎರಡರಿಂದ ಮೂರು ಹನಿ ಲೆಮನ್ ಹಾಕ್ತಾಯಿದ್ದೀನಿ, ಅಂದರೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದನೂ ಅಷ್ಟೇ ತುಂಬ ಒಳ್ಳೆ ಆಸಿಡ್ ಕಂಟೆಂಟ್ ಇರೋದ್ರಿಂದ ನಮ್ಮ ಓಪನ್ ಪೋರ್ಸಸ್ಗಳು ಬೇಗ ಕ್ಲೋಸ್ ಆಗೋದಕ್ಕೆ ಇದು ಹೆಲ್ಪ್ ಮಾಡ. ಹಾಗೆ ನೆಕ್ಸ್ಟ್ ಬಂದು ನಾನು ಇಲ್ಲಿ ಆಲ್ಮಂಡ್ ಆಯಿಲ್ ಹಾಕ್ತಾಯಿದ್ದೀನಿ. ಆಲ್ಮಂಡ್ ಆಯಿಲು ಅಷ್ಟೇ ಒಂದು ಅರ್ಧ ಸ್ಪೂನು ಆಲ್ಮಂಡ್ ಆಯಿಲ್ ಹಾಕಿ.
ಅಂದರೆ ಬಾದಾಮಿ ಎಣ್ಣೆ ಅಂತಾರೆ ಇದನ್ನು. ಕೆಲವರು ವಿಡಿಯೋಗಳಲ್ಲಿ ನನಗೆ ಕೇಳಿದ್ದೀರಾ, ಮೇಡಮ್ ನೀವು ಬಾದಾಮಿ ಎಣ್ಣೆನೇ ನೀವು ಯೂಸ್ ಮಾಡಿಲ್ಲ ಅಂತ. ನಾನು ಒಂದು ಕೆಲವೊಂದರಲ್ಲಿ ಬಾದಾಮಿ ಎಣ್ಣೆ ನಾನು ಮಾಡಿದ್ದೀನಿ. ಆದರೆ ನಿಮಗೆ ನಾನು ಹೇಳ್ಬಿಡ್ತೀನಿ, ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆನೇ. ಈಗಲೇ ಹೇಳ್ತಾ ಇದ್ದೀನಿ. ಒಬ್ಬರು ನನಗೆ ಕ ಮೆಸೇಜ್ ಮಾಡಿದರು ವ್ಯೂವರ್ಸು, ಅವ್ರಿಗೆ ಹೇಳ್ತಾ ಇರೋದು ಇದು. ನೀಟಾಗಿ ಈಗ ಇದನ್ನು ಅಪ್ಲೈ ಮಾಡಿ ಈ ಥರ ಈ ಥರ ನೀಟಾಗಿ ಈಗ ಇದನ್ನು ಕ್ರೀಮ್ ಆಗೋ ಥರ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಒಂದು ಈ ರೀತಿ ಫಾರ್ಮ್ ಆಗಬೇಕಿದು. ಓಕೆ ಫ್ರೆಂಡ್ಸ್, ಈಗ ನಮಗೆ ಬೇಕಾಗಿರುವಂಥ ಒಂದು ಕ್ರೀಮು ರೆಡಿಯಾಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನೀವು ಬ್ರಷಲ್ಲಾದ್ರೂ ಮಾಡ್ಬೋದು, ಕೈಯಲ್ಲಾದರೂ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಇದನ್ನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೆ. ಈ ರೀತಿ ಮಾಡ್ಕೊಳ್ಳಿ, ಆವಾಗ ನಿಮಗೆ ಅಪ್ಲೈ ಮಾಡಲಿಕ್ಕೂ ಸರಿ ಹೋಗುತ್ತೆ. ಇದು ಹಿಂಗೆ ಇರಬೇಕು, ಅತಿ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿ ಇದ್ರೇ ಅದು ಸರಿ. ಈ ಥರ ನಿಮ್ಮ ಫೇಸ್ಗೆ ಎಲ್ಲ ಕಡೆಗೂ ನೀಟಾಗಿ ಬ್ರಷಲ್ಲಿ ಹಚ್ಕೊಂಬನ್ನಿ. ಕೈಯಲ್ಲಾದರೂ ಓಕೆ, ಬ್ರಷಲ್ಲಾದರೂ ಓಕೆ. ಆದರೆ ಈ ಥರ ಇರೋದ್ರಿಂದ ಇದು ಸ್ವಲ್ಪ ಇದು ತೆಳ್ಳೆ ಇದೆ ಅಲ್ಲ, ಈ ರೀತಿಯೇ ಬರಬೇಕು. ಅದನ್ನು ನೀಟಾಗಿ ನೀವು ಸ್ಟೋರ್ ಮಾಡ್ಬೋದು. ಒಂದು ವಾರ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಆಲೋವೆರಾ ಆಯಿಲ್ ಎಲ್ಲ ಹಾಕಿರೋದ್ರಿಂದ ಏನು ನಮಗೆ ಇದಾಗಲ್ಲ. ಈ ರೀತಿ ಎಲ್ಲಿ ಜಾಸ್ತಿ ಇದೆ ಎಲ್ಲರಿಗೂ ಇಲ್ಲಿ ನಮಗೆ ಕೆನ್ನೆ ಮೇಲೆ ಜಾಸ್ತಿ ಇರುತ್ತೆ ಓಪನ್ ಫೋರ್ಸಸ್ಸು. ಕರೆಕ್ಟಾಗಿ ನೀವು ಈ ಒಂದು ಮೆಥಡ್ನ ಒಂದು ತಿಂಗಳು ಮಾಡಿ, ಡೈಲಿ ಮಾಡಿ. ಇದನ್ನು ಡೈಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು, ಬೇಗ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ಒಂದು ವಾರ ಮಾಡಿದೆ, ಹದಿನೈದು ದಿನ ಮಾಡಿದೆ, ನಂಗೆ ರಿಸಲ್ಟ್ ಸಿಗಲ್ಲ ಅಂತ ಅಂದ್ಕೊಂಬೇಡಿ. ಒಂದು ವಾರ ಮಾಡಿದ್ರು ನಿಮ್ಗೆ ಸಿಗುತ್ತೆ, ಇಲ್ಲ ನಾನು ಹೇಳಲ್ಲ. ಅದೇ ರೆಗ್ಯುಲರ್ ಆಗಿಲ್ಲ, ಯಾಕೆಂದ್ರೆ ನಾವು ಯಾವಾಗಲೂ ಡೆಸ್ಟಲ್ಲಿ ಇದ್ದೇ ಇರ್ತೀವಿ. ಆ ಡೆಸ್ಟಲ್ಲಿ ಬಂದು ಡಸ್ಟ್ ಫಾರ್ಮ್ ಆದಾಗ ನಮಗೆ ತಿರ್ಗಾ ರೆಗ್ಯುಲರಾಗಿ ಓಪನ್ ಫೋರ್ಸಸ್ಸು ನಮಗೆ ಸ್ಟಾರ್ಟ್ ಆಗೇ ಆಗುತ್ತೆ. ಇನ್ನೊಂದು ನಾನು ಹೇಳ್ತೀನಿ, ಬೆಳಗ್ಗೆ ಸಂಜೆ ಎರಡು ಟೈಮು ನಿಮ್ಮ ಮಖನ ನೀವು ತೊಳ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಬೆಳಗ್ಗೆ ಹೇಗೆ ನಿಮ್ಮ ಒಂದು ರ ದಿನಚರಿಗಳನ್ನು ಸ್ಟಾರ್ಟ್ ಮಾಡ್ತೀರೋ ಹಾಗೆ ಡೈಲಿ ಮಾಡಲಿ. ಹಂಗೆ ಎರಡು ಟೈಮ್ ಮಾಡಿ, ಅದನ್ನು ಟೂ ಟೈಮು ವಾಶ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಒನ್ ಟೈಮ್ ಅಪ್ಲೈ ಮಾಡ್ಕೊಳ್ಳಿ ಸಾಕು. ಇನ್ನು ಡೈಲಿ ನೀವು ಫೇಸ್ ವಾಶ್ನ ಮಾಡಬೇಕಾಗುತ್ತೆ. ಕೆಲವರಂತೂ ಬೆಳಗ್ಗೆ ವಾಶ್ ಮಾಡಿದ್ರೆ ಇನ್ನೂ ಮಲ್ಕೋವಾಗೂ ವಾಶ್ ಮಾಡಲ್ಲ. ಹಾಗೆ ಆವಾಗ ಏನಾಗುತ್ತೆ, ಆ ಥರ ಫೇಸ್ಗಳಿಗೆ ಏನಾಗುತ್ತೆ, ಗಳು ಜಾಸ್ತಿ ಇರುತ್ತೆ. ಈಗ ಇದನ್ನು ನಾನು ಅಪ್ಲೈ ಮಾಡಾಯಿತು. ಈಗ ನಾನು ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸು ಬಿಡ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಟ್ಟು ಇದನ್ನು ನಾನು ತಣ್ಣೀರಲ್ಲಿ ವಾಶ್ ಮಾಡಿಬಿಡಿ. ಇದನ್ನು ತಣ್ಣೀರಲ್ಲಿ ವಾಶ್ ಮಾಡಿಬಿಡಿ, ಬಿಸಿನೀರಲ್ಲಿ ವಾಶ್ ಮಾಡಿ. ಸ್ವಲ್ಪ ಲೈಟಾಗಿ ಇರುವಂಥ ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡಿ. ವಾಶ್ ಮಾಡಿ ಅಂತಂದರೆ ಯಾವುದೇ ಆದ ಸೋಪ್ ಹಾಕಕ್ಕೆ ಹೋಗ್ಬೇಡಿ, ಬಿಸಿನೀರಲ್ಲಿ ವಾಶ್ ಮಾಡ್ಕೊಂಡು ಬನ್ನಿ ಸಾಕು, ನೀಟಾಗಿರುತ್ತೆ. ಈಗ ಇದನ್ನು ನಾನು ರಯ ಗಂಟೆ ಬಿಟ್ಟುಬಿಟ್ಟು ವಾಶ್ ಮಾಡ್ಕೊಂಡು ಬರ್ತೀನಿ.
ಫ್ರೆಂಡ್ಸ್, ಈಗ ತಾನೇ ನಾನು ಫ್ರೆಶ್ ಅಪ್ ಆಗಿ ಫೇಸ್ನ ವಾಶ್ ಮಾಡ್ಕೊಂಡ್ಬಂದೆ. ಇದು ಮೂರು ಸ್ಟೆಪ್ಪಲ್ಲಿರುತ್ತೆ. ಮೂರು ಸ್ಟೆಪ್ನು ನೀಟಾಗಿ ಫಾಲೋ ಮಾಡಿ. ನೀಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಓಪನ್ ಫೋರ್ಸಸ್ ಕ್ಲೋಸ್ ಆಗೋದು. ಆ ಕ್ರೀಮ್ನ ನಾನು ಲಾಸ್ಟಲ್ಲಿ ಮಾಡಿದ್ನಲ್ಲ, ಆ ಕ್ರೀಮ್ನ ನೀವು ಒಂದು ವಾರ ಬೇಕಾದ್ರೆ ನೀವು ಸ್ಟೋರ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ನಾ ಸೆಕೆಂಡಲ್ಲಿ ನಾನು ಫಸ್ಟು ಒಂದು ಮಿಲ್ಕಲ್ಲಿ ಮಾಮೂಲಿ ಒಂದು ಡಿಪ್ ಮಾಡಿ ನಾನು ಒಂದು ಡೆಡ್ ಸ್ಕಿನ್ನ ತೆಗಿಯೋದಕ್ಕೆ ಡಿಪ್ ಮಾಡಿದೆ. ಸೆಕೆಂಡು ನಾನು ಹಾಲನ್ನು ಸ್ವಲ್ಪ ರೈಸ್ ಪೌಡರ್ನ ಹಾಕಿ ಸ್ಕ್ರಬ್ ಮಾಡಿದೆ. ಈ ರೀತಿ ಮಾಡ್ಕೊಳ್ಳೋದು. ನಾವು ಡೆಸ್ಟ್ ಅಂತೀವಲ್ಲ, ಆ ಡೆಸ್ಟ್ ಏನು ಸ್ಟೋರೇಜ್ ಆಗಿರುತ್ತೋ ಒಳಗಡೆ ಅವೆಲ್ಲ ರಿಮೂವ್ ಆಗುತ್ತೆ. ರಿಮೂವ್ ಆಗೋದಕ್ಕೆ ನಾವು ಇಷ್ಟು ಒಂದು ನಮ್ಮ ಫೇಸ್ಗೆ ಸ ಸರ್ಕಸ್ ಕೊಡಲೇಬೇಕಾಗುತ್ತೆ. ಹಾಗೆ ಇನ್ನೊಂದು ನೆಕ್ಸ್ಟ್, ನಾನು ಹಾಗೆ ಬಿಡಲ್ಲ. ನಾನು ಏನೇ ಒಂದು ಕ್ರೀಮ್ ಹಚ್ಚಾದಮೇಲೆ ನಾನು ಹಾಗೆ ಬಿಡಲ್ಲ, ನಾನು ನನ್ನ ಒಂದು ಕ್ರೀಮ್ನ ಯೂಸ್ ಮಾಡೇ ಮಾಡ್ತೀನಿ. ನನಗೆ ಯಾರೋ ಸಬ್ಸ್ಕ್ರೈಬರ್ ಕೇಳ್ತಾಯಿದ್ರು, ನೀವು ರೆಗ್ಯುಲರ್ ಏನು ಯೂಸ್ ಮಾಡ್ತೀರಾ ಅಂತ. ಮೇಡಮ್, ನಾನು ಯಾವುದೇ ಕಾರಣಕ್ಕೂ ಯಾವುದೇ ಕ್ರೀಮ್ ಯೂಸ್ ಮಾಡಲ್ಲ. ನಾನು ಹೊರಗಡೆ ಹೋಗಬೇಕು ಅಂದ್ರೂ ಅಷ್ಟೇ, ಮನೇಲಿರಬೇಕು ಅಂದ್ರೂ ಅಷ್ಟೇ, ನಾನು ಸೆಟಾಫಿಲ್ನ ಯೂಸ್ ಮಾಡೋದು. ಸೆಟಾಫಿಲ್ ಮಾಯ್ಶ್ಚರೈಸ್ನ ನಾನು ಯೂಸ್ ಮಾಡೋದು. ಅದು ಬಿಟ್ಟರೆ ಒಂದು ಲಿಪ್ಸ್ಟಿಕ್ಕು, ಅದು ಬಿಟ್ಟರೆ ಕಾಜಲ್ ಅಷ್ಟೇ. ಪೌಡ್ರು ಸಹ ನಾನು ಆ್ಯಡ್ ಮಾಡಲ್ಲ. ಯಾವ್ದಾರು ಫಂಕ್ಷನ್ಸ್ಗಳಿತ್ತು ಅಂದರೆ ಮಾಸ್ಟರ್ ಅಷ್ಟೇ, ಫೌಂಡೇಶನ್ ಆಗುತ್ತೆ ಇದ್ರ ಮೇಲೆ ಅಷ್ಟೇ. ಅದು ಬಿಟ್ಟರೆ ನನಗೆ ಇದು ಅಡ್ಜಸ್ಟ್ ಆಗಿರೋ ಥರ ಯಾವುದೂ ಅಡ್ಜಸ್ಟ್ ಆಗಿಲ್ಲ. ಇನ್ನೊಂದು, ಇದು ಯಾವುದೇ ಪ್ರಮೋಷನ್ ಅಲ್ಲ. ನೀವು ಏನೇ ಒಂದು ಕ್ರೀಮ್ ಯೂಸ್ ಮಾಡಿದ್ಮೇಲೆ ಮಲ್ಕೋವಾಗ ನೈಟ್ ಹೊತ್ತು ಒಂದು ಮಾಯ್ಶ್ಚರೈಸರ್ನ ಫೇಸ್ಗೆ ಕೊಟ್ಟು ಮಲ್ಕೊಳ್ಳಿ, ತುಂಬ ಒಳ್ಳೆಯದು. ನೋಡಿ, ಯಾವ ಕ್ರೀಮು ಇದ್ರ ಮುಂದೆ ಏನೂ ಇಲ್ಲ, ಜಸ್ಟ್ ಮೇಕಪ್. ನನಗಂತೂ ಒಳ್ಳೆಯ ಇದು ಸಿಗುತ್ತೆ ಇದು. ಓಕೆ ಫ್ರೆಂಡ್ಸ್, ಈಗ ಇದೆಲ್ಲ ಮುಗೀತು. ಓಪನ್ ಫೋರ್ಸದ ಬಗ್ಗೆ ವಿಡಿಯೋ ಮಾಡಾಯಿತು. ನಾನು ಹೇಳಿದೆ ಟಿಪ್ಸ್ ಕೊಡ್ತೀನಿ ನಿಮಗೆ ಲಾಸ್ಟಲ್ಲಿ ಅಂತ ಹೇಳಿದೆ. ಆ ಟಿಪ್ಸ್ ಏನಪ್ಪ ಅಂತಂದರೆ, ಇದು ಆಲ್ಮೋಸ್ಟು ಓಪನ್ ಫೋರ್ಸಸ್ ಇರೋರ್ಗೂ ಆಗುತ್ತೆ ಆ್ಯಂಡ್ ಹೈಪರ್ ಪಿಗ್ಮೆಂಟೇಷನ್ ಪಿಗ್ಮೆಂಟೇಷನ್ ಇರೋರ್ಗೂ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದು ಒಂದು ನೀವು ಮೆಥಡನ್ನು ಫಾಲೋ ಮಾಡ್ಕೊಂಬಂದರೆ ನಿಮಗೆ ಪಿಗ್ಮೆಂಟೇಷನ್ನು ಕಮ್ಮಿ ಆಗ್ತಾ ಬರುತ್ತೆ, ಇನ್ನೊಂದು ಅಪ್ ಆಗಲ್ಲ, ಇನ್ನೊಂದು ಲೋ ಆಗ್ತಾ ಬರುತ್ತೆ. ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ ಏನಂತ. ಏನಂತಂದರೆ, ಪಿಗ್ಮೆಂಟೇಷನ್ ಇರೋರು ಯಾವುದೇ ಕಾರಣಕ್ಕೂ ಸೋಪನ್ನ ಬಳಸಬೇಡಿ. ಸೋಪನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ, ಯಾವುದೇ ಆದ ಮಾಯ್ಶ್ಚರೈಸರ್ಗಳನ್ನ ಬಳಸಬೇಡಿ. ನೀವು ಮಾಯ್ಶ್ಚರೈಸರ್ಗಳು ಅದೆಲ್ಲ ಕೆಮಿಕಲ್ ಇರೋದ್ರಿಂದ, ಆಸಿಡ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ತಿರ್ಗಾ ನಿಮಗೆ ಜಾಸ್ತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಮನೆಯಲ್ಲೇ ಆ ಒಂದು ಪೌಡರ್ನ ಮಾಡ್ಕೊಂಡಿದ್ದೀನಿ. ಆ ಪೌಡರ್ ಏನಪ್ಪ ಅಂತಂದರೆ, ನಾನು ಒಂದು ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಕಮ್ಮಿ ಕ್ವಾಂಟಿಟಿಲಿ ಹೇಳ್ತೀನಿ. ನಿಮ್ಗೆ ಬೇಕು ಅಂದರೆ ಅದೇ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ನಾನು ಕಾಲು ಕೆ ಜಿ ಹೆಸ್ರು ಕಾಳು, ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ, ಹಾಗೆ ಮೂಂದಾಲು, ಅಂದರೆ ಮೂಂದಾಲ್ ಅಂದರೆ ಮೊಸರು ದಾಲ್ ಅಂತಾರೆ, ಬೇಳೆ ಬೇಳೆ ಬರುತ್ತೆ, ಕೆಂಪು ಬೇಳೆ ಸಣ್ಣದಾಗಿ ಬರುತ್ತಲ್ಲ ಅದು ಕಾಲು ಕೆ ಜಿ, ಹೆಸ್ರು ಕಾಳು ಕಾಲು ಕೆ ಜಿ, ಒಂದು ಹತ್ತರಿಂದ ಹನ್ನೆರಡು ಬಾದಾಮಿನ ನಮ್ಮ ಮನೇಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಪೌಡ್ರ್ ಮಾಡಿ ಇಟ್ಕೋತೀವಿ. ಈಗ ನಾವು ಕಡಲೆ ಹಸಿಟ್ಟು ಪೌಡ್ರು ಮಾಡ್ಕೋತೀವಿ ಆ್ಯಂಡ್ ಹೆಸ್ರು ಕಾಳು ಪೌಡ್ರು ಮಾಡ್ಕೋತೀವಿ. ಆ ಥರ ಅದನ್ನೇ ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ರೆಗ್ಯುಲರಾಗಿ ನನ್ನ ಫೇಸ್ಗೆ ಯಾವಾಗ ನಾನು ಮುಖ ತೊಳಿಯೋಕ್ಕೆ ಹೋಗ್ತೀನಿ, ಯಾವಾಗ ಫೇಸ್ ವಾಶ್ ಮಾಡೋಕ್ಕೆ ಹೋಗ್ತೀನಿ, ಆವಾಗ ಅದನ್ನು ಅಪ್ಲೈ ಮಾಡ್ತೀನಿ. ನಾನು ಯಾವುದೇ ಆದ ಸೋಪನ್ನು ಯೂಸ್ ಮಾಡಲ್ಲ. ಇನ್ನೊಂದು, ಆ ಸೋಪನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಈ ಥರ ಒಂದು ಈಗ ನಾವೇನೇ ಹಚ್ಚಿದ್ರು ನಮಗೆ ವರ್ಕ್ ಆಗೋದಿಲ್ಲ. ಹಾಗಾಗಿ ಮನೆಯಲ್ಲೇ ಇರೋದು. ಈಗ ನಮ್ಗೆ ಆಗೆಲ್ಲ ಆ ಕಾಲದಲ್ಲೆಲ್ಲ ಅಜ್ಜಿದಿರು, ನಿಮ್ಗೆ ಈಗಲೂ ಅಷ್ಟೇ ಮಕ್ಳುಗಳಿಗೆ ಬಾಣ್ತಿದಿರಿಗೆ ಆ್ಯಂಡ್ ಮಕ್ಳುಗಳಿಗೆ ಈಗಲೂ ಅಷ್ಟೇ ಕಡಲೆ ಹಸಿಟ್ಟು ಆ್ಯಂಡು ಹೆಸ್ರು ಕಾಳು, ಆಮೇಲೆ ಕಡಲೆ ಬೇಳೆ, ಒಂದೆರಡು ಬಾದಾಮಿ ಇಷ್ಟನ್ನು ಪುಡಿ ಮಾಡಿ ಈಗಲೂ ಸಹ ಮಕ್ಳುಗಳಿಗೆ ಸ್ನಾನ ಮಾಡುವಾಗ ಹಾಕ್ತಾರೆ. ಅದಕ್ಕೆ ಮಕ್ಳುಗಳು ಅಷ್ಟು ಸಾಫ್ಟಾಗಿರೋದು. ಕಡಲೆ ಹಸಿಟ್ಟಲ್ಲಿ ಸ್ನಾನ ಮಾಡಿಸ್ತಾರೆ ಕೇಳಿದ್ದೀರಾ? ಅಷ್ಟನ್ನು ಇಂಗ್ರೀಡಿಯೆಂಟ್ಸ್ ಹಾಕ್ಸೆ ಮಾಡೋದು, ಅವ್ರು ಅಂಗಡಿಯಿಂದ ತಂದು ಮಾಡಲ್ಲ. ಅಷ್ಟನ್ನು ಮಾಡೋದ್ರಿಂದ ಮಕ್ಕಳು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅವ್ರ ಫೇಸು ಚಬ್ಬಿ ಚಬ್ಬಿಯಾಗಿರುತ್ತೆ. ಹಾಗೆ ಇದು ಒಂದು ಟಿಪ್ಸ್ ಫಾಲೋ ಮಾಡಿ. ಯಾರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆ ಹೇಳ್ತಾ ಇರೋದು. ಅವರೊಬ್ರು ಕೇಳ್ತಾ ಇದ್ರು, ನೀವು ಯಾವ ಅಂತ ಕ್ರೀಮ್ ಉಪಯೋಗಿಸ್ತೀರಾ, ಯಾವ ಸೋಪ್ ಉಪಯೋಗಿಸ್ತೀರಾ? ನಾನು ಯಾವುದೇ ಸೋಪನ್ನು ಬಳಸಲ್ಲ, ನಾನು ಮನೆಯಲ್ಲೇ ನಾನು ಒಂದು ಪೌಡ್ರನ್ನ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾರು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ನಾನು ಮಾಡುವಂಥ ವಿಡಿಯೋ ಬಂದು ಫಸ್ಟ್ ನಿಮಗೆ ತಲುಪುತ್ತೆ. ಹಾಗೆ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.